ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ ಎರಡು ನೂರ ಹತ್ತೊಂಬತ್ತಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಸಿದವಗೆ ಉಣಿಸಿಟ್ಟು ಶಿಶುವಿಗೆ ಬೆಣ್ಣೆ ಕೊಟ್ಟು, ಹಸಿದವಗೆ ಉಣಿಸಿಟ್ಟು ಶಿಶುವಿಗೆ ಬೆಣ್ಣೆ ಕೊಟ್ಟು, ಬಿಸಿಲಿಗೆ ಬಂದವರ ನೆರಳಿಗೆ ಕರದಾರ, ಬಿಸಿಲಿಗೆ ಬಂದವರ ನೆರಳಿಗೆ ಕರದಾರ, ಹಸವಲ್ಲದ ಪುಣ್ಯ ಮಗನಿಗೆ. ಬಿಸಿಲಿಗೆ ಬಂದವರ ನೆರಳಿಗೆ ಕರದಾರ, ಹಸವಲ್ಲದ ಪುಣ್ಯ ಮಗನಿಗೆ. ಜಾನಪದರ ಒಂದು ವಿಚಾರಧಾರೆಗಳೇ ವೈವಿಧ್ಯಮಯವಾಗಿರ್ತಕ್ಕಂಥದ್ದು. ಆ ನಡೆ ನುಡಿ ಸಂಸ್ಕಾರವಂತಿಕೆಗಳನ್ನ ಆ ಒಂದು ರೀತಿ ಅವರು ರಕ್ತಗತವಾಗಿ ತಮ್ಮ ಬದುಕಲ್ಲಿ ಅಳವಡಿಸಿಕೊಂಡಿದ್ದಾರೆ ಅನ್ನೋದಕ್ಕೆ ಇಂತಹ ತ್ರಿಪದಿಗಳು ಬಹಳ ಇವತ್ತಿಗೆ ಮುಖ್ಯ ಆಗ್ತದೆ. ಹಸಿದವಗೆ ಉಣಕ್ಕಿಟ್ಟು ಅಂದ್ರೆ ಹಸಿದು ಬಂದವನಿಗೆ ಅನ್ನಕ್ಕಿಂತ ಶ್ರೇಷ್ಠವಾದ್ದು ಮತ್ತೊಂದು ಯಾವುದೂ ಇಲ್ಲ. ಅನ್ನ ದೇವರಿಗಿಂತ ಇನ್ನೊಂದು ದೇವರು ಎಲ್ಲೂ ಇಲ್ಲ. ಹಸಿದವಗೆ ಅನ್ನ ಕೊಟ್ರೆ ಅದಕ್ಕಿಂತ ಒಂದು ಮಹತ್ ಕಾರ್ಯ ಯಾವುದೂ ಇಲ್ಲ. ಅಂದ್ರೆ ಮೂಲ ಹಸಿವು, ಹಸಿವನ್ನ ನೀಗಿಸಿದ್ರೆ ಅಲ್ಲಿ ಎಷ್ಟು ಆತ್ಮತೃಪ್ತಿ ಇರ್ತದೆ ಅನ್ನೋದಕ್ಕೆ ಇಂತಹ ತ್ರಿಪದಿ ಬಹಳ ಸೂಕ್ಷ್ಮವಾಗಿ ಹೇಳ್ಕೊಡ್ತಾ ಇದೆ. ಇವತ್ತು ದಾಸೋಹ ಅಂತೇಳಿ ಅನ್ನದಾಸೋಹವನ್ನ ನಾವು ಮಾಡ್ತೇವೆ. ಆ ಅನ್ನವನ್ನ ಕೊಡ್ತಕ್ಕಂತಹ ಒಂದು ಮಹತ್ ಕಾರ್ಯ ಏನಿದೆಯಲ್ಲ, ಅದು ಎಷ್ಟು ಕೋಟಿ ಹಣ ಕೊಟ್ಟರು ಸಹ ಆ ಒಂದು ಅನ್ನದಾಸೋಹಕ್ಕೆ ಸಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಸಿದ ಹೊಟ್ಟೆಗೆ ಮೊದಲು ಬೇಕಾಗ್ತಕ್ಕಂತಹದ್ದು ಆಹಾರ, ಆಮೇಲೆ ಉಳಿದಿರ್ತಕ್ಕಂತಹದ್ದು ಎಲ್ಲ ಅನ್ನುವ ಒಂದು ಸೂಕ್ಷ್ಮ ಮೌಲ್ಯವನ್ನ ನಮ್ಮ ಈ ತ್ರಿಪದಿ ಇವತ್ತು ಹೇಳ್ತಾ ಇದೆ. ಹಸಿದವನಿಗೆ ಉಣಿಸಬೇಕು ಫಸ್ಟು, ಆಮೇಲೆ ಶಿಶುವಿಗೆ ಬೆಣ್ಣೆ ಕೊಟ್ಟು, ಶಿಶು ಮಗು ಮಗುವಿಗೆ ನಾವು ಯಾವ ರೀತಿ ಸಂಸ್ಕಾರವನ್ನು ಕೊಡ್ತೀವೋ ಅದು ಮುಂದೆ ಬೆಳೆದು ಹೆಮ್ಮರವಾಗ್ತದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಏನಾದ್ರೂ ನಾವು ಸ್ವಲ್ಪ ಎಡವಿದ್ರೆ ಆ ಮಗು ಮುಂದೆ ತನ್ನ ಬದುಕಿನಲ್ಲಿ ಆ ಹಲವಾರು ನೋವುಗಳನ್ನ ಉಣಬೇಕಾಗ್ತದೆ. ಅದನ್ನ ಮತ್ತೆ ನಾವು ಪಾಲಕರೇ ನೋಡ್ಬೇಕಾಗ್ತದೆ. ಶಿಶುವಿಗೆ ಬೆಣ್ಣೆ ಕೊಟ್ಟು ಅಂದ್ರೆ ಆ ಶಿಶುವಿಗೆ ನಾವು ಪೌಷ್ಟಿಕವಾಗಿರ್ತಕ್ಕಂತಹ ಆ ಆಹಾರವನ್ನು ಕೊಡಬೇಕು. ಆಹಾರ ಅಂದ್ರೆ ಸಂಸ್ಕೃತಿಯ ಆಹಾರ, ಸಂಸ್ಕಾರವಂತಿಕೆಯ ಆಹಾರವನ್ನ ಕೊಡಬೇಕಾಗ್ತದೆ. ಜನಪದರು ಮಗುವಿಗಿನ್ನ ಎಷ್ಟು ಚೆನ್ನಾಗಿ ನಾವು ಆರೈಕೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಮುಂದೆ ಆ ಒಂದು ಫಸಲು ಬೆಳೀತದೆ. ನಾವು ಬಿತ್ತಿರೋದನ್ನೇ ನಾವು ಮುಂದೆ ಬೆಳೆಯಾಗಿ ತೆಗೆದುಕೊಳ್ತೇವೆ. ಹಾಗೆ ನಾವು ಏನು ಈಗ ಆ ಬೆಣ್ಣೆಯೋಪಾದಿಯಲ್ಲಿ ಆ ಶಿಶುವಿಗೆ ಆ ನಾವು ಒಂದಷ್ಟು ವಿಚಾರಗಳನ್ನ ಹೇಳ್ತೇವೆಯೋ ಅದು ಮುಂದೆ ನಮ್ಗೆ ಫಲ ಸಿಗ್ತದೆ. ಅದಕ್ಕೋಸ್ಕರ ಹೇಳ್ತಾರೆ, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಎಂತಹ ಮಾತುಗಳನ್ನ ಹೇಳ್ತಾರೆ ಅಂದ್ರೆ ಅವು ಒಂದು ರೀತಿ ವಂಶವಾಹಿನಿಯಾಗಿ ಬೀಜ ರೂಪದಲ್ಲಿ ಆ ಮಗುವಿನ ಒಂದು ರಕ್ತದಲ್ಲಿನೇ ಅವು ಹರಿದು ಬರಬೇಕು. ಆ ರೀತಿಯ ಮೌಲ್ಯಗಳು, ಆ ರೀತಿಯ ಸಂಸ್ಕಾರವಂತಿಕೆಗಳು ಜನಪದ ಸಂಸ್ಕೃತಿಯಲ್ಲಿ ಇದೆ ಅನ್ನೋದಕ್ಕೆ ಇಂತಹ ತ್ರಿಪದಿಗಳು ಇವತ್ತಿಗೂ ಸಹ ಸಾಕ್ಷಿಯಾಗ್ತದೆ. ಅದರ ಜೊತೆಗೆ ಬಿಸಿಲಿಗೆ ಬಂದವರ ನೆರಳಿಗೆ ಕರದಾರ, ಅಸವಲ್ಲದ ಪುಣ್ಯ ಮಗನಿಗೆ. ದಣಿದು ಬಿಸಿಲಲ್ಲಿ ಬಂದಂಥವರಿಗೆ ಆ ಒಂದಷ್ಟು ಆರೈಕೆಯನ್ನ ಮಾಡಿ ನೀರನ್ನ ಕೊಟ್ಟು ಆಹ ಅವರಿಗೆ ನೆರಳಿಗೆ ಕರೆದು ಬೆಲ್ಲ ನೀರು ಕೊಡ್ತಕ್ಕಂತಹ ಒಂದು ಸಂಸ್ಕೃತಿ ನಮ್ಮಲ್ಲಿ ಹಿಂದೆ ಇತ್ತು. ನಾವು ಚಿಕ್ಕವರಿದ್ದಾಗ ಬಿಸಿಲಲ್ಲಿ ಯಾರಾದರೂ ದಣದು ಬಂದ್ರೆ ಮೊದಲು ನೀರು ಮತ್ತು ಬೆಲ್ಲವನ್ನ ಕೊಟ್ಟು ಆಮೇಲೆ ಅವರನ್ನ ಮಾತನಾಡಿಸ್ತಾ ಇರ್ತಕ್ಕಂತಹ ಒಂದು ಸಂಸ್ಕಾರವಂತಿಕೆ ಇವತ್ತಿಗೂ ಸಹ ಹಳ್ಳಿಗಳಲ್ಲಿ ಇರುವಂತಹದ್ದನ್ನ ನೋಡ್ತೀವಿ. ಯಾರೇ ಬರ್ಲಿ, ಬಂದಂಥವ್ರಿಗೆ ಊಟ ಮಾಡಿದ್ರ, ತಿಂಡಿ ತಿಂದ್ರ, ಬರ್ರಿ ಊಟ ಮಾಡ್ರಿ, ಆ ನೀರ್ ಕುಡೀರಿ, ಟೀ ಕುಡೀರಿ, ಕಾಫಿ ಕುಡೀರಿ ಅಂದ್ರೆ ಆ ಸಂಬಂಧಗಳನ್ನ ಎಲ್ಲ ಒಂದ್ ಕಡೆಗೆ ಭಾವನಾತ್ಮಕವಾಗಿ ಗಟ್ಟಿಗೊಳಿಸ್ತಕ್ಕಂತಹದ್ದು. ಮೊದಲು ಉದರ ಪೋಷಣೆ, ಆ ಉದರ ಪೋಷಣೆಯ ಜೊತೆಗೆ ಆ ಬಂದಂತಹ ವ್ಯಕ್ತಿಯ ಬಗ್ಗೆ ತೋರಿಸ್ತಕ್ಕಂತಹ ಕಾಳಜಿ ಏನಿದೆಯಲ್ಲ ಅದು ಮಾನವ ಸಂಬಂಧವನ್ನ ಕಟ್ಕೊಡ್ತಕ್ಕಂತಹದ್ದು. ಜನಪದರಂದ್ರೇನೆ ಒಂದು ರೀತಿಯ ವಿಸ್ಮಯವಾಗಿರ್ತಕ್ಕಂತಹ ಒಂದು ಜಗತ್ತನ್ನ ಕಟ್ಕೊಂಡಿರ್ತಕ್ಕಂಥವ್ರು. ಆ ಜಗತ್ತಿನ ಕೋಟೆ ಒಳಗೇನೆ ಒಂದಷ್ಟು ಚಾಚು ತಪ್ಪದೇನೆ ಆ ನಡೆ ನುಡಿಗಳಲ್ಲಿ ಸಂಸ್ಕಾರವನ್ನ ಆ ಬಿತ್ತರಿಸ್ಕೊಂಡು ಬಂದಂಥವ್ರು. ಅದು ಆ ಒಂದು ಕಲಿಕೆ ಏನಿತ್ತಲ್ಲ ಅದು ವಂಶವಾಹಿನಿಯಾಗಿ ತಾಯಿಯಿಂದ ಮಗಳಿಗೆ, ತಂದೆಯಿಂದ ಮಗನಿಗೆ ಆ ಸಂಸ್ಕಾರವಂತಿಕೆಗಳು ಆ ಪ್ರವಹಿಸಿರೋದ್ರಿಂದನೇ ಇವತ್ತಿಗೂ ಸಹ ಇಂತಹ ಮೌಲಿಕ ತ್ರಿಪದಿಗಳು ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತವೆ. ಆ ತ್ರಿಪದಿಗಳನ್ನ ಆ ನೋಡಿದಾಗ ಅಲ್ಲಿ ಅಲ್ಲಿರ್ತಕ್ಕಂತಹ ಮೌಲ್ಯಗಳು ಯಾವ ಮಹಾನ್ ಗ್ರಂಥಗಳಿಗೂ ಸಮ ಆಗ್ಲಿಕ್ಕಿಲ್ಲ. ಅಂತಹ ನೀತಿ, ಅಂತಹ ನಿಯಮಗಳು, ಅಂತಹ ಕಟ್ಟುಪಾಡುಗಳು ನಮ್ಮ ಜನಪದ ಸಮಾಜದಲ್ಲಿ ಇದ್ದು ಅನ್ನುವಂಥದ್ದನ್ನ ನೋಡಿದಾಗ ನಿಜಕ್ಕೂ ಸಹ ಈ ಆಧುನಿಕ ಕಾಲಘಟ್ಟದಲ್ಲಿ ನಿಂತು ಅವುಗಳ ಅವಲೋಕನ ಮಾಡ್ತಾ ಮಾಡ್ತಾ ಹೋದ ಹಾಗೆ ಅಗಾಧವಾದ ವಿಸ್ಮಯಗಳನ್ನ ನೋಡ್ತೇವೆ. ಅಂತಹ ವಿಸ್ಮಯಗಳನ್ನ ನಮ್ಮ ಬದುಕಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಧನ್ಯವಾದಗಳು.